MUDA ಹಗರಣದ ತನಿಖೆಯನ್ನ ಲೋಕಾಯುಕ್ತ ಕ್ಲೀನ್ ಚಿಟ್ ನೀಡಿ ಅಂತಿಮಗೊಳಿಸಿದೆ. ಲೋಕಾಯುಕ್ತ ವರದಿಯಲ್ಲಿ ಏನಿದೆ ಅನ್ನೋ ವಿಚಾರ ಬಹಿರಂಗವಾಗಿದ್ದು, ಸಿಎಂ ಸಿದ್ದರಾಮಯ್ಯ ಸೇರಿ ನಾಲ್ವರು ಆರೋಪಿಗಳು ನೀಡಿರುವಂತಹ ಹೇಳಿಕೆ ರಿವೀಲ್ ಆಗಿದೆ. ಹಾಗಾದ್ರೆ ಲೋಕಾಯುಕ್ತ ವಿಚಾರಣೆ ಎದುರಿಸಿದಂತಹ ಸಿಎಂ ಏನೆಲ್ಲ ಉತ್ತರ ಕೊಟ್ಟರು, ಏನೆಲ್ಲ ಪ್ರಶ್ನೆಗಳನ್ನು ಅವರಿಗೆ ಕೇಳಲಾಯಿತು, ಒಂದು ಎಕ್ಸ್ಕ್ಲೂಸಿವ್ ರಿಪೋರ್ಟ್ ಇದೆ, ಬನ್ನಿ ನೋಡೋಣ.
ಅವ್ರ ಇಷ್ಟ ಬಂದಾಗ ಬರ್ಸ್ಕೊಂಡವ್ರೆ. ಕಣ್ಣು ಕಟ್ತಾಗಿದೆ, ಅಲ್ಲಿ ಏನೇನಾಗಿದೆ.
ಮೂಡ ಪ್ರಕರಣದಲ್ಲಿ ಸಿಎಂ ಸಿದ್ದರಾಮಯ್ಯಗೆ ಲೋಕಾಯುಕ್ತ ಕ್ಲೀನ್ ಚಿಟ್ ಕೊಟ್ಟಿದೆ. ಸಾಕ್ಷ್ಯಾಧಾರಗಳ ಕೊರತೆ ಇದೆ ಅಂತ ಕಾರಣ ನೀಡಿದೆ. ಈ ಮಧ್ಯೆ ಲೋಕಾಯುಕ್ತ ವಿಚಾರಣೆ ಎದುರಿಸಿದ್ದ ಸಿಎಂ ಸಿದ್ದರಾಮಯ್ಯ ಲೋಕಾಯುಕ್ತ ಪೊಲೀಸರ ಮುಂದೆ ನೀಡಿದ್ದ ಉತ್ತರ ಬಹಿರಂಗವಾಗಿದೆ. ನವೆಂಬರ್ 6ರಂದು ಮೈಸೂರು ಲೋಕಾಯುಕ್ತ ಕಚೇರಿಯಲ್ಲಿ ನಡೆದಿದ್ದ ವಿಚಾರಣೆಯಲ್ಲಿ ಒಟ್ಟು 30 ಪ್ರಶ್ನೆಗಳಿಗೆ ಸಿದ್ದರಾಮಯ್ಯ ಉತ್ತರ ಕೊಟ್ಟಿದ್ದಾರೆ. ಲೋಕ ತನಿಖಾ ವರದಿಯ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್. ಲೋಕಾಯುಕ್ತ ವಿಚಾರಣೆಯಲ್ಲಿ ಸಿಎಂ ಒಂದೇ ಉತ್ತರ. ಲೋಕಾಯುಕ್ತ ಅಧಿಕಾರಿಗಳು ಕೇಳಿರುವ ಪ್ರಶ್ನೆಗೆ ಸಿಎಂ ಸಿದ್ದರಾಮಯ್ಯ ಉತ್ತರಿಸಿರುವ ವರದಿ ಸಿಕ್ಕಿದೆ. ಅದರಲ್ಲಿ ಬಹುತೇಕ ಎಲ್ಲಾ ಪ್ರಶ್ನೆಗಳಿಗೂ ಸಿಎಂ ಒಂದೇ ಉತ್ತರ ನೀಡಿದ್ದಾರೆ. ಹಾಗಾದ್ರೆ ಅದರಲ್ಲಿ ಏನಿದೆ ಅನ್ನೋದನ್ನೇ ಹೇಳ್ತೀವಿ ನೋಡಿ. ಮೂಡಾಗೆ ನನ್ನ ಪತ್ನಿ ಬರೆದಿರುವ ಪತ್ರದ ವಿಚಾರದ ಬಗ್ಗೆ ನನಗೆ ಗೊತ್ತಿಲ್ಲ. ಪತ್ನಿ ನೀಡಿದ್ದ ಅರ್ಜಿಯಲ್ಲಿ ವೈಟ್ನರ್ ಹಾಕಿದ್ದು ನನಗೆ ಗೊತ್ತಿಲ್ಲ. ಪತ್ನಿ ಖಾಸಗಿ ಹಾಜರಾತಿ ಪಡೆದ ವಿಚಾರವೂ ಗೊತ್ತಿಲ್ಲ. ಇನ್ನು 14 ಸೈಟ್ ಬಗ್ಗೆ ಅಫಿಡವಿಟ್ನಲ್ಲಿ ಘೋಷಣೆ ಮಾಡಿರೋದು ಕೂಡ ನನಗೆ ನೆನಪಿಲ್ಲ. 14 ಸೈಟ್ಗಳಿಗೆ ನಾನು ಯಾವತ್ತೂ ಭೇಟಿ ಕೊಟ್ಟಿಲ್ಲ. ನನ್ನ ಮದುವೆಗಿಂತ ಮುಂಚೆ ಮಲ್ಲಿಕಾರ್ಜುನ್ ಸ್ವಾಮಿ ಪರಿಚಯ ಆದರೆ ಮಲ್ಲಿಕಾರ್ಜುನ್ ಸ್ವಾಮಿ ಜೊತೆ ಹಣಕಾಸಿನ ವ್ಯವಹಾರವನ್ನೇ ನಾನು ಮಾಡಿಲ್ಲ. ಇನ್ನು ಮೂಲ ಭೂಮಾಲೀಕ ದೇವರಾಜು ಕೂಡ ನನಗೆ ಪರಿಚಯವಿಲ್ಲ ಅಂತ ಸಿಎಂ ಉತ್ತರ ಕೊಟ್ಟಿದ್ದಾರೆ. ಬದಲಿ ಜಾಗ ಕೇಳಿದ್ದೆ, ನಿವೇಶನ ಕೇಳಿರಲಿಲ್ಲ ಎಂದು ಸಿಎಂ ಪತ್ನಿ ಉತ್ತರ. ಇನ್ನು ಸಿಎಂ ಪತ್ನಿ ಪಾರ್ವತಿ ಕೂಡ ಲೋಕಾಯುಕ್ತ ಪೊಲೀಸರ ಪ್ರಶ್ನೆಗೆ ಉತ್ತರಿಸಿದ್ದಾರೆ. ಜಮೀನು ದಾನ ನೀಡಿದ್ದಕ್ಕೆ ನಾನಾಗ್ಲಿ ನನ್ನ ಪತಿಯಾಗಲಿ ಹಣಕಾಸಿನ ಸಹಾಯ ನೀಡಿರಲಿಲ್ಲ. ನಮ್ಮ ಜಮೀನು ಭೂಸ್ವಾಧೀನ ಆಗಿದ್ದಕ್ಕೆ ಬದಲಿ ಜಾಗಕ್ಕಾಗಿ 2014, 2017, 2020ರಲ್ಲಿ ಅರ್ಜಿ ಸಲ್ಲಿಸಿದ್ದೆ. ಆದರೆ ನಿವೇಶನ ನೀಡುವಂತೆ ಕೇಳಿರಲಿಲ್ಲ ಅಂತ ಉತ್ತರಿಸಿದ್ದಾರೆ. ವೈಟ್ನರ್ ವಿಚಾರ ನನಗೆ ಗೊತ್ತಿಲ್ಲ, ನನ್ನ ಪತಿಯಾಗ್ಲಿ ಮಗನಾಗ್ಲಿ ಯಾರಿಗೂ ಒತ್ತಡ ಹಾಕಿಲ್ಲ ಅಂತ ಹೇಳಿಕೆ ದಾಖಲಿಸಿದ್ದಾರೆ. ಈ ಮಧ್ಯೆ ಮೂಡಾದಲ್ಲಿ ಏನೇನಾಗಿದೆ ಅಂತ ಕಣ್ಣಿಗೆ ಕಟ್ಟಿದಾಗೆ ಇದೆ ಅಂತ ಕೇಂದ್ರ ಸಚಿವ ಕುಮಾರಸ್ವಾಮಿ ಕುಟುಕಿದ್ದಾರೆ.
ಏನಿದೆ ಅಂತಕ್ಕಂಥದ್ದು ನಾನು ಹೇಳಕ್ಕೆ ಹೋದರೆ ಅದೆಲ್ಲೋ ಒಂದು ಕಡೆ ತಪ್ಪಾಗುತ್ತೆ. ಏನು ಮಾಡೋದು, ಕಣ್ಣು ಕಟ್ಟಿದಂಗಿದೆ.
ಕಣ್ಣು ಕಟ್ತಾಗಿದೆ, ಅಲ್ಲಿ ಏನೇನಾಗಿದೆ.
ಮೂಡಾ ಪ್ರಕರಣದಲ್ಲಿ ಸಿಎಂಗೆ ಲೋಕಾಯುಕ್ತ ಕ್ಲೀನ್ ಚಿಟ್ ಕೊಟ್ಟಿದೆ. ಮಾರ್ಚ್ 7ಕ್ಕೆ ಜನಪ್ರತಿನಿಧಿಗಳ ಕೋರ್ಟ್ ವಿಚಾರಣೆ ಮುಂದೂಡಿದೆ. ಅಂತಿಮ ವರದಿ ಕಾಪಿ ನೀಡಲು ದೂರುದಾರ Snehamayi Krishna ಮನವಿ ಮಾಡಿದ್ದಾರೆ. ಶಿವಪ್ರಸಾದ್, TV9, Bengaluru.